I am Lord Dalhousie. ಆಂಗ್ಲ ಸಾಮ್ರಾಜ್ಯದ ಗವರ್ನರ್ ಆದ ನಾನು ಭಾರತದಲ್ಲಿ ಹೊಸ ನೀತಿಗಳನ್ನು ಜಾರಿಗೆ ತರುತ್ತಿದ್ದೇನೆ. ಇದಕ್ಕೆ ಭಾರತದ ಎಲ್ಲ ರಾಜರುಗಳು ಒಪ್ಪಿಕೊಳ್ಳಲೇಬೇಕು. ಫಸ್ಟ್ ಒನ್, ಸಹಾಯಕ ಸೈನ್ಯ ಪದ್ಧತಿ. ಇದರ ಪ್ರಕಾರ ಭಾರತದ ರಾಜರುಗಳು ತಮ್ಮ ಸಂಸ್ಥಾನದಲ್ಲಿ ನಮ್ಮ ಬ್ರಿಟಿಷ್ ಸೈನ್ಯವನ್ನ ಇರಿಸಿಕೊಳ್ಳಲೇಬೇಕು. ಹಾಗೆ ಆ ರಾಜರುಗಳು ಆ ಸೈನ್ಯದ ಎಲ್ಲ ಖರ್ಚು ವೆಚ್ಚಗಳನ್ನ ಅವರೇ ಭರಿಸಬೇಕು ಮತ್ತು ಒನ್ ರೆಸಿಡೆಂಟ್ ಅನ್ನ ನೇಮಿಸಿಕೊಳ್ಳಲೇಬೇಕು. ಸೆಕೆಂಡ್ ಒನ್, 1857ರಿಂದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆಯನ್ನ ಜಾರಿಗೆ ತರುತ್ತಿದ್ದೇನೆ. ಇದಕ್ಕೆ ಭಾರತದ ದೇಶೀಯ ರಾಜರುಗಳಿಗೆ ಸ್ವಂತ ಮಕ್ಕಳಿಲ್ಲವೋ ಅವರು ತಮ್ಮ ದತ್ತು ಮಕ್ಕಳಿಗೆ ರಾಜ್ಯವನ್ನ ನೀಡುವಂತಿಲ್ಲ. ಹಾಗೆ ಅವರ ಸಂಸ್ಥಾನವನ್ನ ನಮಗೆ ಒಪ್ಪಿಸಬೇಕು. ಮತ್ತು ಸತಾರ, ಜೈಪುರ್, ಝಾನ್ಸಿ, ತಂಜಾವೂರ್, ಕಾರ್ನಾಟಿಕ್, ಮೊಘಲ್ ಚಕ್ರವರ್ತಿ ಮತ್ತು ಔದ್ನ ನವಾಬರು ಹಾಗೂ ಈ ಪ್ರಾಂತ್ಯಗಳು ನಮ್ಮ ವಶವಾಗಬೇಕು. ಇದಕ್ಕಾಗಿ ಹೆಚ್ಚಿನ ಕ್ರಮ ಕೈಗೊಳ್ಳಿ ಹಾಗೂ ಈ ನೀತಿ ಜಾರಿಗೆ ಬರುವಂತೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಿ. Let's go.
ಸಹಾಯ ಸೈನಿಕ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಇಂತಹ ಕೆಟ್ಟ ಪದ್ಧತಿಗಳನ್ನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ.
ಈ ಪದ್ಧತಿಯಿಂದ ನಾನು ಗೆದ್ದ ಪ್ರಾಂತ್ಯಗಳು ಅಪಾರ ಸಂಪತ್ತನ್ನು ಕಳೆದುಕೊಳ್ಳಬೇಕಾಗುತ್ತದೆ.
ನಮ್ಮ ಪ್ರಜೆಗಳು, ನಮ್ಮ ಸೈನಿಕರು ಬ್ರಿಟಿಷರ ಗುಲಾಮರಾಗಬೇಕಾಗುತ್ತದೆ. ಇದನ್ನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ.
ಹೌದು, ಇದನ್ನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ.
ನಮ್ಮ ಸಂಸ್ಥಾನದಲ್ಲಿ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗುತ್ತಾರೆ.
ಸಹಾಯ ಸೈನಿಕ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಇಂತಹ ಕೆಟ್ಟ ನೀತಿಯ ವಿರುದ್ಧ ನಾವು ಪ್ರತಿಭಟನೆ ಮಾಡಲೇಬೇಕು.
ಹೌದು ಹೌದು, ಸ್ವದೇಶ ಮತ್ತು ಸ್ವಧರ್ಮ ರಕ್ಷಣೆಯ ಸಂಕಲ್ಪ ಮಾಡೋಣ. ಮಾರೋ ಫಿರಂಗಿ ಕೋ,
ಮಾರೋ ಫಿರಂಗಿ ಕೋ, ಮಾರೋ ಫಿರಂಗಿ ಕೋ,
ಮಾರೋ ಫಿರಂಗಿ ಕೋ,
ಮಾರೋ ಫಿರಂಗಿ ಕೋ.
ಬ್ರಿಟಿಷರಿಗೆ ಧಿಕ್ಕಾರ,
ಬ್ರಿಟಿಷರಿಗೆ ಧಿಕ್ಕಾರ,
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ,
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ.
ಬ್ರಿಟಿಷರಿಗೆ ಧಿಕ್ಕಾರ, ಬ್ರಿಟಿಷರಿಗೆ ಧಿಕ್ಕಾರ, ಬ್ರಿಟಿಷರಿಗೆ ಧಿಕ್ಕಾರ,
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ, ಬ್ರಿಟಿಷ್ ಅಧಿಕಾರಕ್ಕೆ ಧಿಕ್ಕಾರ.
ಇಂಗ್ಲೆಂಡಿನಲ್ಲಾದ ಕೈಗಾರಿಕಾ ಕ್ರಾಂತಿಯ ಪರಿಣಾಮದಿಂದಾಗಿ ಭಾರತೀಯ ಕರಕುಶಲಗಳು, ದೇಶೀಯ ಕೈಗಾರಿಕೆಗಳು ನಾಶವಾಗುತ್ತಿದೆ. ಇದರಿಂದ ಭಾರತೀಯರು ನಿರುದ್ಯೋಗಿಗಳಾಗುತ್ತಿದ್ದಾರೆ. ಇಷ್ಟು ವರ್ಷ ಇಂಗ್ಲೆಂಡ್ ಕೇವಲ ವ್ಯಾಪಾರಿ ರಾಷ್ಟ್ರವಾಗಿತ್ತು. ಆದರೆ ಈಗ ಕೈಗಾರಿಕೆಯಿಂದ ಕ್ರಾಂತಿಯಿಂದಾಗಿ ಕೈಗಾರಿಕೆಗಳ ಕಾರ್ಯಾಗಾರವಾಗಿದೆ. ನಮ್ಮ ಭಾರತದಲ್ಲಿ ತಯಾರಾಗುತ್ತಿದ್ದ ಹತ್ತಿ ಮತ್ತು ಉಣ್ಣೆ ಕೈಗಾರಿಕೆಗಳು ಅವನತಿ ಹೊಂದಿ ನೇಕಾರ ವೃತ್ತಿಯನ್ನೇ ನಂಬಿ ಬದುಕು ಕಟ್ಟಿಕೊಂಡ ನಾವು ಉದ್ಯೋಗ ಕಳೆದುಕೊಂಡು ನಿರುದ್ಯೋಗಿಗಳಾಗಿದ್ದೇವೆ.
ಇಂಗ್ಲೆಂಡಿನ ಕೈಗಾರೀಕರಣದಿಂದ ನಮ್ಮ ಗುಡಿ ಕೈಗಾರಿಕೆಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ.
ನಮ್ಮ ದೇಶದ ವಸ್ತುಗಳನ್ನಾದರೂ ಇಂಗ್ಲೆಂಡಿನ ಮಾರುಕಟ್ಟೆಗೆ ಮಾರೋಣವೆಂದರೆ ಬ್ರಿಟಿಷರು ನಮ್ಮ ವಸ್ತುಗಳ ಮೇಲೂ ಅಧಿಕ ಸುಂಕವನ್ನ ಹೇರುತ್ತಿದ್ದಾರೆ.
ಈ ಜಮೀನ್ದಾರು ಪದ್ಧತಿಯಿಂದಾಗಿ ಸರ್ಕಾರ ಮತ್ತು ರೈತರ ನಡುವೆ ಇದ್ದ ಜಮೀನ್ದಾರರು ಕೃಷಿಕರನ್ನು ಶೋಷಿಸುತ್ತಿದ್ದಾರೆ.
ಕಾನೂನು ವಸೂಲಿ ಮಾಡಲು ತಾಲೂಕುದಾರರಿಗಿದ್ದ ಹಕ್ಕನ್ನು ಹಿಂಪಡೆಯಲಾಗಿದೆ. ಅದರ ಜೊತೆಗೆ ಇನಾಂ ಆಯೋಗ ನೇಮಿಸಿ ಇನಾಂ ಭೂಮಿಯನ್ನು ವಾಪಸು ಪಡೆಯಲಾಗಿದೆ. ಈ ಬ್ರಿಟಿಷರ ದಬ್ಬಾಳಿಕೆ ಒಂದಲ್ಲ ಎರಡಲ್ಲ. ಇದರಿಂದಾಗಿ ನಾವು ಎಲ್ಲಾ ರೀತಿಯಿಂದಲೂ ಸಂಕಷ್ಟ ಎದುರಿಸುವಂತಾಗಿದೆ.
ನಮ್ಮ ಕಷ್ಟಗಳನ್ನ ಹೀಗೆ ಹೇಳುತ್ತಾ ಕುಳಿತರೆ ನಾವು ಬ್ರಿಟಿಷರ ದಾಸರಾಗಿಯೇ ಇರಬೇಕಾಗುತ್ತದೆ. ಆದ್ದರಿಂದ ರೈತರಾದ ನಾವು ಇದರ ವಿರುದ್ಧ ಉಗ್ರವಾದ ಹೋರಾಟವನ್ನ ಮಾಡಲೇಬೇಕು.
ಇದು ಆರ್ಥಿಕ ಕಾರಣಗಳು. ಇದಕ್ಕಾಗಿ ನಮ್ಮ ಹೋರಾಟ ಪ್ರಾರಂಭ ಮಾಡೋಣ.
ಚಲೋ ಮಾರೋ ಫಿರಂಗಿ ಕೋ, ಮಾರೋ ಫಿರಂಗಿ ಕೋ, ಮಾರೋ ಫಿರಂಗಿ ಕೋ, ಮಾರೋ ಫಿರಂಗಿ.
ಸಹಾಯಕ ಸೈನಿಕ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತು ಇಂಗ್ಲೆಂಡ್ನಲ್ಲಿ ಆದ ಕೈಗಾರಿಕಾ ಕ್ರಾಂತಿ, ಇದರಿಂದ ಭಾರತದ ರಾಜರುಗಳು, ಪ್ರಜೆಗಳು, ಸೈನಿಕರು ಮತ್ತು ರೈತರು ನಮ್ಮ ನೀತಿಯನ್ನ ವಿರೋಧಿಸುತ್ತಿದ್ದಾರೆ. ನಮ್ಮ ಸರ್ಕಾರ ಅವರ ಯಾವುದೇ ಪ್ರತಿಭಟನೆಗಳಿಗೂ ಬಗ್ಗುವುದಿಲ್ಲ ಅಂತ ಅವರಿಗೆ ಗೊತ್ತಿಲ್ಲ.
ನಾವು ಅವರ ಪ್ರತಿಭಟನೆಯನ್ನು ಹೇಗೆ ನಿಲ್ಲಿಸಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ರಾಜ ರಾಜರುಗಳ ನಡುವೆ, ಸೈನಿಕ ಸೈನಿಕರ ನಡುವೆ, ಧರ್ಮ ಧರ್ಮಗಳ ನಡುವೆ ಬಿರುಕು ಉಂಟು ಮಾಡಿ ಒಡೆದು ಆಳುವ ನೀತಿ ನಮಗೆ ಗೊತ್ತುಂಟು. ಇದಕ್ಕಾಗಿ ಇನ್ನೂ ಹೆಚ್ಚಿನ ಕಾಯ್ದೆಗಳು ಜಾರಿಗೆ ಬರಬೇಕು. ನಮ್ಮ ಅಧಿಕಾರಿಗಳೇ, ನೀವು ಯಾವ ಯಾವ ಹೊಸ ಯೋಜನೆಗಳು ಆರ್ ಪ್ಲಾನ್ಗಳನ್ನು ಮಾಡಿದ್ದೀರಿ, ಈ ಸಭೆಯಲ್ಲಿ ತಿಳಿಸಿ.
ಆಡಳಿತಾತ್ಮಕ ಸುಧಾರಣೆಗಾಗಿ ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಯನ್ನ ಜಾರಿಗೆ ತರುವುದು. ಈ ಕಾಯ್ದೆಯ ಪ್ರಕಾರ ಇಂಗ್ಲಿಷರಿಗೆ ಪ್ರತ್ಯೇಕ ಕಾನೂನು ಮತ್ತು ಭಾರತೀಯರಿಗೆ ಪ್ರತ್ಯೇಕ ಕಾನೂನು ಅನ್ವಯವಾಗುವಂತೆ ಕಾಯ್ದೆ ಜಾರಿಗೆ ತರುವುದು. ಇದರಿಂದಾಗಿ ನಮ್ಮ ನ್ಯಾಯಾಧೀಶರು ಇಂಗ್ಲಿಷ ಪರವಾಗಿ ನ್ಯಾಯದಾನ ಮಾಡಬಹುದು, my lord.
Okay, very good. Next.
ಭಾರತದ ಸೈನಿಕರಿಗೆ ಆಂಗ್ಲ ಸೈನಿಕರಿಗೆ ಸಿಗುವಂತ ಸ್ಥಾನ, ಮಾನ, ವೇತನ ಅಂಡ್ ಬಡ್ತಿ ಮುಂತಾದ ಅವಕಾಶಗಳನ್ನು ನೀಡುವಂತಿಲ್ಲ ಮತ್ತು ಭಾರತೀಯ ಸೈನಿಕರನ್ನು ಈ ಕೂಡಲೇ ಸಾಗರೋತ್ತರ ಸೇವೆಗೆ ವರ್ಗಾಯಿಸುವುದು, my lord.
Oh, very nice. Next.
ಭಾರತದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸೈನಿಕರಿದ್ದು ಅವರ ಒಗ್ಗಟ್ಟನ್ನು ಮುರಿಯಲು ನಮ್ಮ ರಾಯಲ್ ಎನ್ಫೀಲ್ಡ್ ಬಂದೂಕನ್ನ ನೀಡುವುದು. ಆ ಬಂದೂಕಿಗೆ ಬಳಸುವ ತುಪಾಕಿಗೆ ಹಂದಿ ಮತ್ತು ದನದ ಕೊಬ್ಬನ್ನ ಸವರುವುದು. ಇದರಿಂದ ಅವರ ಮಧ್ಯೆ ಜಗಳ ಹಚ್ಚಿ ಅವರ ಒಗ್ಗಟ್ಟನ್ನ ಮುರಿಯುವುದು.
Oh, very nice, very nice. Keep it up. Let's go.
British ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ದಬ್ಬಾಳಿಕೆಗೆ ಧಿಕ್ಕಾರ!
ಬ್ರಿಟಿಷ್ ದಬ್ಬಾಳಿಕೆಗೆ ಧಿಕ್ಕಾರ! ಇದು ಅನ್ಯಾಯ. ನ್ಯಾಯಾಲಯದಲ್ಲಿ ಪ್ರತಿಯೊಬ್ಬರು ಇಂಗ್ಲಿಷರಾಗಿದ್ದಾರೆ. ಇಂಗ್ಲಿಷರ ಪರವಾಗಿ ನ್ಯಾಯದಾನವನ್ನು ಮಾಡುತ್ತಿದ್ದಾರೆ. ಇದರಿಂದ ಭಾರತೀಯರಿಗೆ ಅನ್ಯಾಯವಾಗುತ್ತಿದೆ. ಇದರ ವಿರುದ್ಧ ನಾವು ದಂಗೆ ಹಬ್ಬಿಸಲೇಬೇಕು.
ಹೌದು, ದಂಗೆ ಎಬ್ಬಿಸಲೇಬೇಕು.
ಬ್ರಿಟಿಷ್ ಸೈನ್ಯದಲ್ಲಿ ಇದ್ದಂತಹ ಭಾರತೀಯ ಸೈನಿಕರಿಗೆ ಯಾವುದೇ ಸಮಾನ ವೇತನ ಸಿಗುತ್ತಿಲ್ಲ, ಸರಿಯಾದ ಸ್ಥಾನಮಾನ ಸಿಗುತ್ತಿಲ್ಲ. ಅದಕ್ಕಾಗಿ ಯುದ್ಧ ಸಾರಲೇಬೇಕು.
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಪ್ರಾಂತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಪ್ರಾಂತ್ಯಕ್ಕೆ ಧಿಕ್ಕಾರ!
ಬ್ರಿಟಿಷ್ ಅಧಿಕಾರಿಗೆ ಧಿಕ್ಕಾರ!
ಭಾರತೀಯ ಸೈನಿಕರೇ, ಇತ್ತ ಕಡೆ ಗಮನ ಕೊಡಿ. ನಮ್ಮ ಸರ್ಕಾರ ನಿಮಗೆ ರಾಯಲ್ ಎನ್ಫೀಲ್ಡ್ ಬಂದೂಕನ್ನ ನೀಡುವುದು. ಈ ಬಂದೂಕಿಗೆ ಬಳಸುವ ತುಪಾಕಿಯನ್ನ ನೀವು ಬಾಯಿಂದ ಕಚ್ಚಿ ತೆಗೆಯಲೇಬೇಕು. ಇದು
ನಮ್ಮ ಆದೇಶ. ಇದು ಸಾಧ್ಯವಿಲ್ಲ. ನಿಮ್ಮ ಸರ್ಕಾರ ನೀಡುತ್ತಿರುವ ಬಂದೂಕಿನ ತುಪಾಕಿಗೆ ಹಂದಿ ಮತ್ತು ದನದ ಕೊಬ್ಬನ್ನು ಸವರಿದ್ದೀರಿ ಎಂಬ ವದಂತಿ ಇದೆ.
ಇದರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು.
ಹೌದು, ಹೋರಾಟ ಮಾಡಲೇಬೇಕು.
ನಾನು ಈ ಬೃಹತ್ ಬಂಡಾಯವನ್ನು ಮೆರೆಯಲು ಸಿದ್ಧನಿದ್ದೇನೆ. ನಮ್ಮ ಸೈನಿಕರು ನನ್ನ ಜೊತೆಯಲ್ಲಿದ್ದಾರೆ. ನಾನು ನಿನ್ನನ್ನು ಈ ಕೂಡಲೇ ಇಲ್ಲಿಯೇ ಸಾಯಿಸುತ್ತೇನೆ.
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ದಬ್ಬಾಳಿಕೆಗೆ ಧಿಕ್ಕಾರ!
ಬ್ರಿಟಿಷ್ ದಬ್ಬಾಳಿಕೆಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
Stop it!
ಈ ಮೂರ್ಖ ಮಂಗಲ ಪಾಂಡೆಯನ್ನು ನಮ್ಮ ಅಧಿಕಾರಿಯನ್ನು ಸಾಯಿಸಿದ್ದಕ್ಕಾಗಿ ಈಗಲೇ ಇವನನ್ನು ಗಲ್ಲಿಗೇರಿಸುವ ಆದೇಶವಾಗಿದೆ. ಮೂವ್, ಮೂವ್.
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಇದು ನನ್ನ ಮಣ್ಣು, ನನ್ನ ಜನರು. ಈ ಬ್ರಿಟಿಷರು ನಮ್ಮನ್ನ ದಾಸರನ್ನಾಗಿ ಮಾಡಿಕೊಳ್ಳಲು ಬಂದಿದ್ದಾರೆ. ಇಂತಹ ಬ್ರಿಟಿಷರಿಂದ ನಮ್ಮ ಭಾರತೀಯ ಸೈನಿಕರು ಮರಣ ಹೊಂದಿದ್ದಾರೆ, ಜೊತೆಗೆ ಬಂಧಿಸಲ್ಪಟ್ಟಿದ್ದಾರೆ. ಇಂತಹ ನಮ್ಮ ಶತ್ರುಗಳಾದ ಬ್ರಿಟಿಷರನ್ನು ನಾವು ಬೆದರಿಸೋಣ.
ನಮ್ಮ ತ್ಯಾಗ, ಧೈರ್ಯ, ಶಕ್ತಿ ಇವೇ ನಮ್ಮ ಶಸ್ತ್ರಾಸ್ತ್ರಗಳು.
ಮಿತ್ರರೇ, ಸಂಗ್ರಾಮ ಪ್ರಜಾಪ್ರಭುತ್ವದ ಪರವಾಗಿ ಭಾರತೀಯರನ್ನು ಏಕತೆಗೆ ಕರೆದು ಬ್ರಿಟಿಷರನ್ನು ಓಡಿಸಬೇಕು.
ಹೌದು, ನಾವು ಹೋರಾಟವನ್ನ ಮುಂದುವರಿಸೋಣ. ನಾವು ಸೋತೆವೋ ಇಲ್ಲವೋ, ಆದರೆ ನಮ್ಮ ಭಾರತ ಗೆಲ್ಲುವುದು ಮಾತ್ರ ಖಚಿತ. ಮಾರೋ ಫಿರಂಗಿಕೋ!
ಮಾರೋ ಫಿರಂಗಿಕೋ! ಈಗ ನಾವು ಮೀರತ್ನಿಂದ ಕೆಂಪು ಕೋಟೆಗೆ ಹೋಗಿ ಅಲ್ಲಿರೋ ಬಹದ್ದೂರ್ ಶಾನನ್ನು ಭಾರತೀಯ ಚಕ್ರವರ್ತಿಯನ್ನಾಗಿ ಮಾಡೋಣ. ಬನ್ನಿ, ಎಲ್ಲರೂ ಹೋಗೋಣ.
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷರಿಗೆ ಧಿಕ್ಕಾರ!
ಬ್ರಿಟಿಷ್ ಆಡಳಿತಕ್ಕೆ ಧಿಕ್ಕಾರ!
ಹರ ಹರ ಮಹಾದೇವ್! ಹರ ಹರ ಮಹಾದೇವ್! ಹರ ಹರ ಮಹಾದೇವ್! ಹರ ಹರ ಮಹಾದೇವ್!
ಝಾನ್ಸಿಯನ್ನ ರಕ್ಷಿಸಿ. ಹರ ಹರ ಮಹಾದೇವ್!
ಇಂದು ನಾವು ಸ್ವಾತಂತ್ರ್ಯವನ್ನು ಕಾಣದೇ ಇರಬಹುದು, ಆದರೆ ನಮ್ಮ ತ್ಯಾಗ ಮುಕ್ತ ಭಾರತದ ಬೀಜ ಹಾಕುತ್ತದೆ.
ನಮ್ಮ ತ್ಯಾಗ ಭವಿಷ್ಯದ ಭಾರತವನ್ನು ರೂಪಿಸುತ್ತದೆ.
ಇದು ಯೋಜಿತ.
ದಂಗೆಯಾಗಿರದೆ ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು. ಬ್ರಿಟಿಷ್ ಸೈನಿಕರಲ್ಲಿದ್ದ ಒಗ್ಗಟ್ಟು ಮತ್ತು ಭಾರತೀಯ ಸೈನಿಕರಲ್ಲಿದ್ದ ಭಿನ್ನಾಭಿಪ್ರಾಯಗಳೇ ಈ ದಂಗೆಯ ವಿಫಲತೆಗೆ ಕಾರಣವಾಗಿದೆ.
ದಂಗೆಗೆ ಸೂಕ್ತ ನಾಯಕತ್ವದ ಕೊರತೆ, ವ್ಯವಸ್ಥಿತ ಸಂಘಟನೆಯ ಕೊರತೆ, ಉತ್ತಮ ಶಿಕ್ಷಣದ ಕೊರತೆ ಇದೇ ವಿಫಲಕ್ಕೆ ಕಾರಣವಾಗಿದೆ.
ಹಲವಾರು ದೇಶೀಯ ರಾಜರುಗಳು, ಸಂಸ್ಥಾನದ ರಾಜರುಗಳು ನಮ್ಮ ಬೆಂಬಲಕ್ಕಿರಲಿಲ್ಲ. ಈ ಇಂಗ್ಲಿಷರು ತೋರಿದ ನಿಷ್ಠೆಯಿಂದ ಅವರಿಗೆ ಬೆಂಬಲವನ್ನು ನೀಡಿದ್ದರು. ಆದ ಕಾರಣ ನಾವು ಇವತ್ತು ಝಾನ್ಸಿಯನ್ನು ಕಳೆದುಕೊಂಡಿದ್ದೇವೆ. ಝಾನ್ಸಿ ಬಾಯಿಗೆ ಜಯವಾಗಲಿ!
ಝಾನ್ಸಿಬಾಯಿಗೆ ಜಯವಾಗಲಿ!
ಝಾನ್ಸಿ ಬಾಯಿಗೆ ಜಯವಾಗಲಿ!
ಝಾನ್ಸಿಬಾಯಿಗೆ ಜಯವಾಗಲಿ!
ಝಾನ್ಸಿ ಬಾಯಿಗೆ ಜಯವಾಗಲಿ!
ಝಾನ್ಸಿಬಾಯಿಗೆ ಜಯವಾಗಲಿ!
I'm Victoria, Queen of England. East India ಕಂಪನಿಯ ಆಡಳಿತ ಕೊನೆಗೊಂಡು ಬ್ರಿಟನ್ ಸಾಮ್ರಾಜ್ಯದಲ್ಲಿ ಕ್ವೀನ್ ಆಡಳಿತಕ್ಕೆ ವರ್ಗಾವಣೆಗೊಂಡಿದೆ. ಭಾರತದ ಬಿಸ್ನೆಸ್ಗಳನ್ನು ಬ್ರಿಟನ್ ಪಾರ್ಲಿಮೆಂಟ್ನ ಭಾರತದ ಕಾರ್ಯದರ್ಶಿಗಳಿಗೆ ಒಪ್ಪಿಸಲಾಗಿದೆ. 1857ರಲ್ಲಿ ಬ್ರಿಟನ್ನ ರಾಣಿಯಾದ ನಾನು ಈ ಘೋಷಣೆಯನ್ನು ಹೊರಡಿಸುತ್ತಿದ್ದೇನೆ. ನಂಬರ್ 1, ಕಂಪನಿಯು ದೇಶೀಯ ರಾಜರುಗಳೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳನ್ನು ಅಂಗೀಕರಿಸಲಾಗಿದೆ. ಭಾರತದ ಪ್ರದೇಶಗಳನ್ನು ವಿಸ್ತರಣೆ ಮಾಡಿಕೊಳ್ಳುವುದನ್ನು ಕೈಬಿಡುವುದು. This is number 2. Number 3, ಸರ್ಕಾರದ ಮುಂದೆ ಎಲ್ಲರೂ ಸಮಾನರು. ನಂಬರ್ 4, ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡುವುದು. ನಂಬರ್ 5, ಭಾರತೀಯ ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಆರ್ ಭಾರತೀಯರ ಪ್ರೀತಿ, ಬೆಂಬಲ, ವಿಶ್ವಾಸವಿಲ್ಲದಿದ್ದರೆ ನಾವು ಭಾರತದಲ್ಲಿ ಶಾಂತಿಯಿಂದ ಆಳ್ವಿಕೆ ನಡೆಸಲು ಸಾಧ್ಯವಿಲ್ಲವೆಂದು ನಮಗೆ ಅರ್ಥವಾಗಿದೆ. ಬ್ರಿಟಿಷರ ಮೇಲಿದ್ದ ಭಾರತೀಯರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳಲು ಮಾರ್ಗೋಪಾಯಗಳನ್ನು ಸೃಷ್ಟಿಸದೇ ಇದ್ದದ್ದು ಇದಕ್ಕೆ ಕಾರಣವೆಂದು ನಾವು ಮನಗೊಂಡಿದ್ದೇವೆ. ಈ ಘಟನೆಯ ನಂತರ, I mean ಸಿಪಾಯಿ ದಂಗೆಯ ನಂತರ, ಶಾಸನಗಳನ್ನು ರೂಪಿಸುವ ಪ್ರಕ್ರಿಯೆಯಲ್ಲಿ ಭಾರತೀಯರನ್ನೊಳಗೊಂಡ ಹೊಸ ನೀತಿಯನ್ನು ಜಾರಿಗೊಳಿಸುತ್ತಿದ್ದೇನೆ. ಈ ದಿನದಿಂದ ಭಾರತದ ಪ್ರಜೆಗಳ.
ನನ್ನ ಪ್ರಜೆಗಳು. ನಾನು ಅವರ ರಾಣಿಯು ಕೂಡ ಆಗಿದ್ದೇನೆ. I am also the queen of India. Let's go.
ಇದು ರೇವತಿ ಇಲ್ಲ ಈಗ.
ಈ ಹೊಸ ನೀತಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿಯನ್ನು ಕೊಡುತ್ತಿದೆ. ಆದ ಕಾರಣ ನಾವು ಹೊಸ ಪರ್ಯಾಯ ಮಾರ್ಗವನ್ನು ಮಾಡಿಕೊಂಡು ನಮ್ಮ ಯುದ್ಧವನ್ನು ಮುಂದುವರಿಸೋಣ.
ಹೌದು, ಮುಂದುವರಿಸೋಣ.
ಮುಂದುವರಿಸೋಣ.
ವಾಣಿ ಬಂತಲ್ಲ, ಆಯಿತು.